ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೋಡಿ. ಸೊ ಚನ್ನಪಟ್ಟಣ ಹತ್ರ ಇರುವಂಥ ಒಂದು ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತೇನು ಈ ಒಂದು ಮೇಳ ನಡೀತಾ ಇದೆ. ರಾಸುಗಳ ಪ್ರದರ್ಶನ ಆಗಲಿ, ಕುದುರೆ ಮತ್ತು ಜಾನುವಾರುಗಳ ಅಂದರೆ ಹಸುಗಳ ಹೋರಿಗಳ ಮೇಳ ನಡೀತಾ ಇದೆ. ಸೊ ಈ ಮೇಳದಲ್ಲಿ ತುಂಬ ಇಲ್ಲಿ ಸುತ್ತಮುತ್ತ ಇರುವಂಥ ಒಂದು ದೂರ ದೂರುಗಳಿಂದನೂ ಕೂಡ ಹಳ್ಳಿಗಳಿಂದ, ಗ್ರಾಮಗಳಿಂದ ಅವ್ರವ್ರು ಸಾಕಿರೋಂಥ ಒಂದು ಜಾನುವಾರುಗಳನ್ನ, ಆ ಒಂದು ಹೋರಿಗಳನ್ನ, ಆ ಕುದುರೆಗಳನ್ನ ಕರ್ಕೊಂಡು ಬಂದು ಇಲ್ಲಿ ಒಂದು ಮೇಳ ಮಾಡ್ತಾ ಇದ್ದಾರೆ.
10,000 ಹೆಚ್ಚು ಕಮ್ಮಿ ಹೇಳ್ಬೇಕು ವ್ಯಾಪಾರ ಎಷ್ಟ ಕರೆಕ್ಟಾ?
ಒಂದ್ ನಿಮಿಷ ಹಿಂದೆ ಬನ್ರಿ ರೇವಣ್ಣವ್ರೆ, ಇರಿ ಒಂದ್ ನಿಮಿಷ. ಅಣ್ಣ ಅಣ್ಣ ಸೈಡಿಗೆ ಬನ್ನಿ, ಸೈಡಿಗೆ ಬನ್ರಿ, ಯಾರು ಹಾಕದ್ ಫೋಟೋ ತಗೋಬೇಕು. ಬನ್ನಿ ಬನ್ನಿ ಈ ಕಡೆಗೆ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ. ಅಣ್ಣ ಹಾಕಣ, ಪೇಟ ಕೊಡಿ ಮೊದ್ಲು, ಪೇಟ ಕೊಡಿ, ಪೇಟ ಕೊಡಿ, ಪೇಟ. ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ ಅಣ್ಣ, ಹಂಗೆ ಹಿಂದಕ್ಕೆ ಜಾಗ ಮಾಡು. ಅಣ್ಣ ಇಲ್ಲಿ ನೋಡಿ, ರೇವಣ್ಣವ್ರೆ ಇಲ್ಲಿ ನೋಡಿ, ನಿಮ್ಗೆ ಆವಾಗಲೇ ಹೇಳಿದ್ದೀನಿ ನಿಮಗೆ. ತಿರ್ಗಾ ಸರ್ ಇಲ್ಲಿ ನೋಡಿ, ಸರ್ ಸರ್ ಒಂದ್ ಸೆಕೆಂಡ್ ಇಲ್ಲಿ ನೋಡಿ, ಸರ್ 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 ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್. ಹಿಂದೆ ಹಿಂದೆ ತಗೊಳ್ಳಿ ಸರ್, ಯಾಕೆ ಸರ್ ಸ್ವಲ್ಪ ಹಿಂದೆ ಬನ್ನಿ ಸರ್, ಎಲ್ಲರೂ ಅವಕಾಶ ಮಾಡ್ಕೊಡಿ, ಬನ್ನಿ ಸ್ವಲ್ಪ ಹಿಂದೆ ಬನ್ನಿ, ಬಾಣ ಹಿಂದೆ.
ದೇವಸ್ಥಾನ ಅಲ್ಲ.
ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ನಿಮ್ ಎಡಗಡೆ ಹೋಗಿ.
ಹೇಳೋಣ,
ಹೇಳ್ರಿ.
ನೀವು ಕೇಳಬೇಕಪ್ಪ ಕ್ವಶನ್. ಅವ್ರೇನು ಹೇಳ್ತಾರೆ?
ನಮಸ್ಕಾರ. ನಿಡ್ಗಾಲ್ ದೊಡ್ಡಿಯಿಂದ ಇವತ್ತು ಆರಲ್ಲಿ ಓರಿ, ಆರಲ್ಗೆ ಉದ್ದ ಬಣ್ಣ, ಸ್ವಲ್ಪ ಕಪ್ಪು ಬಣ್ಣ ಅಂತಂದರೆ
ಬೀಜದವ್ರಿಗೆ ಬರೋದೇ ಹೆಂಗೆ?
ಹಳ್ಳಿಕಾರಲ್ಲಿ ರೂಪಾಯಿ ಬಣ್ಣ ಅನ್ನೋದು ನಂಬರ್ 1. ಅದಾದಮೇಲೆ ಸ್ವಲ್ಪ ಕಪ್ಪು ಬಣ್ಣ ಅಂತಂದರೆ ಮಹಾರಾಷ್ಟ್ರಕ್ಕೆ ನಂಬರ್ 1. ಯಾಕಂತಂದರೆ ಇವತ್ತು
ವಾತಾವರಣಕ್ಕೆ ಚೇಂಜ್ ಆಯ್ತವ, ತಿಂಡಿ ಮೇಲೆ ವಾತಾವರಣಕ್ಕೆ ಚೇಂಜ್ ಆಯ್ತಾವ ಬೀಜದವ್ರು.
ಅಣ್ಣ ಅಣ್ಣ ಮಾತಾಡ್ಲಿರ್ರಿ.
ಮಹಾರಾಷ್ಟ್ರದಲ್ಲಿ ನಂಬರ್ 1 75 ಲಕ್ಷಕ್ಕೆ ಮತ್ತು 1.5 ಕೋಟಿ ಹೇಳ್ತಾವ್ರೆ ಒಂದು ಓರಿನ. ಅದು ನಮ್ಮ ಇಲ್ಲೇನೇ, ನಮ್ಮ ಕರ್ನಾಟಕದಿಂದನೇ ಹೋಗಿರ್ತಕ್ಕಂಥದ್ದು ಓರಿ. ಅದು ಇಲ್ಲಿ 18,000 ರೂಪಾಯಿ ಅದು ಸಂತೆನಲ್ಲಿ, ಅದು ಕೆಲಮಂಗಲ ಸಂತೆನಲ್ಲಿ 18,000. ಇವತ್ತು ಅಲ್ಲಿ 1.5 ಕೋಟಿ ಅದು. ಅದ್ರ ಬಣ್ಣನೂ ಹಿಂಗೇನೇನೆ. ಕಪ್ಪು ಅಂತಂದರೆ ಮಹಾರಾಷ್ಟ್ರನಲ್ಲಿ ಭಾಳ ಬೇಡಿಕೆ ಕಪ್ಪು ಬಣ್ಣ ಕಣ, ಕಪ್ಪು ಬಣ್ಣಕ್ಕೆ.
ಹಾಂ ಹಾಂ,
ನಮ್ಮ ಕಡೆ ಹೆಂಗಂತಂದ್ರೆ ರೂಪಾಯಿ ಬಣ್ಣ ವೈಟು, ವೈಟ್ಗೆ ನಮ್ಮ ಕಡೆ ಜಾಸ್ತಿ ಮರ್ಯಾದೆ ಇಲ್ಲಿ ಶೋಕಿಗೋಸ್ಕರ. ಅದು ನಾವು ಮಾಡ್ಕೊಂಡಿರೋದು ಬಿಟ್ಟರೆ ಆ್ಯಕ್ಚುಲಿ ಹಳ್ಳಿಕಾರ್ ಇರೋದು ರೂಪಾಯಿ ಬಣ್ಣನೇ.
ರೂಪಾಯಿ ಬಣ್ಣ.
ಆಮೇಲೆ ಇವತ್ತು ಇಲ್ಲಿ ತುಂಬ ಚೆನ್ನಾಗಿ ಸೇರೈತೆ ಐನಗುಡಿ. ಇವತ್ತು ಈ ಜಾತ್ರೆ ನೋಡೋಕ್ಕೆ ತುಂಬ ಆನಂದ ಆಗುತ್ತೆ. ನಾನು ಎಲ್ರಿಗೂ ಕೇಳ್ಕೊಳೋದು ಒಂದೇ, ದೇವ್ರು ನಿಮ್ಗೆ ಎಷ್ಟು ಒಳ್ಳೇದು ಬುದ್ಧಿ ಕೊಡ್ಬೇಕಂತಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ್ದಿರೋ ಇರೋಷ್ಟು ಬುದ್ಧಿ ಕೊಟ್ಟರೆ ಸಾಕು ಅಂತ ಕೇಳ್ಕೊತೀನಿ. ಯಾಕಂತಂದರೆ ಬಾತ್ರೂಮ್ಗೆ ಹೋದರೆ ಎಲ್ರದ್ದು ವಾಸನೆನೇ, ಕರೆಕ್ಟಾ? ಇನ್ನೊಬ್ರದ್ದು ಎತ್ತು ಮಾತಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ತಿಕ್ಕಗಳು ನೀವು ತೊಳ್ಕೊಂಡು ಮಾನವಾಗಿ ಬಟ್ಟೆಗಳು ಹಾಕೊಂಡು ಓಡಾಡ್ರಿ. ಇನ್ನೊಬ್ರದ್ದು ಹಂಗೆ ಹಿಂಗೆ ಅಂತ ಹೇಳೋದು ಬಿಟ್ಬಿಡ್ರಿ ಫಸ್ಟು. ಬಿಟ್ರೇನೆ ನೀವು ಮಾನವ ಮನುಷ್ಯರಾಗೋದು. ಯಾಕಂತಂದರೆ ಇವತ್ತು ಬಸವಣ್ಣ ದೇವ್ರು ಸಾಕ್ತಕ್ಕಂಥವ್ರು ಎಲ್ಲರೂ ನಮ್ಮ ಸ್ನೇಹಿತರೆ. ಯಾರು ಹಳ್ಳಿಕಾರ ಅಂತ ಯೂಸ್ ಮಾಡ್ತೀರಾ ಎಲ್ಲ ನಮ್ಮ ಅಭಿಮಾನಿಗಳೇನೇನೆ. ಓಪನ್ ಆಗಿ ಹೇಳ್ತೀನಿ ನಾನು ಹಳ್ಳಿಕಾರ್. ನೀವು ಚಾನಲನ್ನ ಇಕ್ಕೊಳ್ರಿ, ನೀವು ಕಮೆಂಟನ್ನ ಹಾಕ್ಕೊಳ್ರಿ, ಏನಣ್ಣ ಅಲ್ವಾ?
ಹೌದೌದಣ್ಣ, ಹೌದು ಸತ್ಯ.
ಹಳ್ಳಿಕಾರ್ ಅಂತ ಅಂದಮೇಲೆ ಎಲ್ಲ ನಾವೆಲ್ಲ ಒಂದೇನೇನೆ, ಅದ್ರಲ್ಲಿ ಬೇರೆ ಮಾತಿಲ್ಲ.
ಎಲ್ಲ ರೈತರು ಒಂದೇ ರೀ, ಕಷ್ಟಪಟ್ಟಿಲ್ಲ ರೈತರು ಬಂದಿರೋದು, ಸಾಕ್ತಾ ಇರೋದು.
ಸುಮ್ಮನೆ ಏನು ಗೊತ್ತಾ, ಯಾವುದೋ ಒಂದೊಂದು ಮನಸ್ತಾಪಕ್ಕ ಯಾವ್ದ್ಯಾವ್ದೋ ಮಾತುಗಳು ಎತ್ಕೊಂಡು ಯಾವ್ದು ಬಾಪ. ಹಾಂ, ಯಾವ್ದ್ಯಾವ್ದೋ ಇದೆತ್ಕೊಂಡು ಒಬ್ರನ್ನ ಟೀಕೆ ಮಾಡಿಕೊಂಡು ಏನೂ ಬೆಳೆಯಲ್ಲ. ಯಾಕಂತಂದ್ರೆ ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಬಸವಣ್ಣ ದೇವ್ರನ್ನ ಸೇವೆ ಅಂತ ಮಾಡಿದ್ರೆ ಕೊಂಬನ ಕಲ್ಸೈಕ್ ಮೆರೆಸ್ತಾನೆ. ಇಲ್ಲಿ ಆತನಕ್ಕೆ ಮೋಸ ಮಾಡಿದ್ರೆ ಆತನಿಕೊಂಡು ಬಿಸ್ನೆಸ್ ಮಾಡಕ್ ಹೋದ್ರೆ ಕಾಲಲ್ಲಿ ಲಾಳ ಹಾಕಿ ತುಳಿದು ಬಿಡ್ತಾನೆ. ಇದು ನಡೆದೈತೆ, ನಡೀತಾನೋ ಐತೆ. ಕೆಲವೊಬ್ರು ನಾನು ನಂದು ನಾನು ಬಿಟ್ರೆ ಇನ್ನಿಲ್ಲ ಅಂತಂದು ಬೋರ್ಡ್ಕಿಲ್ಲ ಇವತ್ತು. ಅವ್ರಣ್ಣ ಹೋರಿ ಕಟ್ಟೋ ವಿಚಾರದಾಗ ಆಗಿರ್ಬೋದು, ಎತ್ ಕಟ್ಟೋ ವಿಚಾರದಾಗ ಆಗಿರ್ಬೋದು, ದನ ಕಟ್ಟೋ ವಿಚಾರದಾಗ ಆಗಿರ್ಬೋದು, ಯಾರನ್ನೂ ಉಳಿಸಿಲ್ಲ ಬಸವಣ್ಣ. ನ್ಯಾಯ ನೀತಿ ಧರ್ಮ ಒಂದೇ ಕಾಯೋದು, ಅದನ್ನು ಉಳ್ಸ.
ಅಣ್ಣ ಮಾತಾಡ್ತಾ ಸುಮ್ನಿರೋ.
ಯಾಕ ಎಲ್ಕೋ ಓದ್ತೀರ ನೀವು?
ಏಯ್ ಅಣ್ಣ ಮಾತಾಡ್ತಾರೆ ಸುಮ್ನಿರೋ.
ಏಯ್ ಆಮೇಲೆ ಈ ಪ್ರೀತಿ ಅಭಿಮಾನಕ್ಕೆ ಕೊಟ್ಟಿಕ್ಕಿರ್ಬೇಕು. ಯಾಕಂತಂದ್ರೆ ಏಯ್ ನಿಂತ್ಕೊ ಮುಚ್ಕೊಂಡು ಅಲ್ಲಿ ಹಿಂದೆ ಇದ್ದವ್ನು ಮುಂದಕ್ಕೆ ಬಂದೆ ತಾನೆ. ಹಾ
ಬೇಡ ಕಾರಣ ಬೇಜಾರ್ ಮಾಡ್ಕೊತಾನ ಹುಡುಗ,
ಹೇಳೋಣ ಹೇಳೋಣ.
ಹೌದೇನಾ?
ಬೇಜಾರ್ ಮಾಡ್ಕೊಬಿಡ್ತಾನೆ.
ಬೇಜಾರ? ಯಾಕೆ ಬೇಜಾರ? ನೀನ್ ಬೇಜಾರ? ಆಮೇಲೆ ನೇರ ನೋಡಿ ಮಾತು ನೇರವಾಗಿದ್ರೆ ಯಾರಿಗೂ ಬೇಜಾರು ಅನ್ಸಲ್ಲ, ಯಾರಿಗೂ ಇದಾಗಲ್ಲ. ಕರೆಕ್ಟಾ? ಮುಂದೆ ಅಣ್ಣ ಅಪ್ಪ ಅಂದ್ಬಿಟ್ಟು ಹಿಂದೆ 7 ಮೀಟ್ರ್ಗಳ ಮಾತುಗಳು ಮಾತಾಡಿದ್ರೆ ಬೇಜಾರಾಗೋದು. ಹೌದಾ ಇಲ್ಲ?
ಹೌದಣ್ಣ.
ಹೌದಾ ಇಲ್ಲ? ನಮ್ಗೆ ಬೇಡ ಅಂತ ಅಂದ್ಮೇಲೆ ಬೇಡ. ಇವಾಗ ಇಲ್ಲಿ ಬಂದೆ ಜಾತ್ರಕ ಕೆಲವೊಬ್ರು ನನಗ
ಸುಮ್ಮನೆ ರೀ.
ಅವ್ರಿಗೆ ಅವರೇ ಒಳ್ಳೆಯವರು, ನನಗೆ ನಾನೇ ಒಳ್ಳೆಯವನು, ಅವ್ರು ನಮ್ಕಿನ್ನ ಒಳ್ಳೆಯವರು ಅಂತ ತಿಳ್ಕೊಂಡ್ಮೇಲೆ ನಾನು ಕೆಟ್ಟವನು ಅಂದಮೇಲೆ ನಾನು ಯಾಕೆ ಹೋಗ್ಬೇಕು ಅವ್ರ ಹತ್ರಕ್ಕ?
ಹೌದು,
ನಾನೇ ತಪ್ಪು, ಬೇಡ, ಅಲ್ಲವರ್ಗೂ ಹೋಗೋದೇ ಬೇಡ, ಅಷ್ಟೇ ತಾನೇ.
ಅದೇ ಅಣ್ಣ.
ಆ ಕಾರಣಕ್ಕೆ ನಾವು ಇನ್ನೊಬ್ರನ್ನ ಕೆಟ್ಟವ್ರು ಅನ್ನೋದು ಬೇಡ. ನಾವು ನೇರವಾಗಿದ್ದೀರಾ, ಯಾವುದೇ ಕಾರಣಕ್ಕೂ ಇಲ್ಲ. ಎಲ್ರೂ ಎಲ್ಲ ಮನುಷ್ಯನಂತ ಹುಟ್ಟಿದ ಮೇಲೆ ತಪ್ಪು ಮಾಡಲೇಬೇಕು, ಒಂದು ಅಲ್ಲೋ ಇಲ್ಲೋ ತಪ್ಪು ಹೇಳಲೇಬೇಕು. ಅದನ್ನು ಕಡ್ಡಿಗೆ ಚುಚ್ಚಿ ಮೇಲ್ಕೆ ತೋರಿಸೋ ಅವಶ್ಯಕತೆ ಬೇಕಾಗಿಲ್ಲ. ಯಾರು ಜಡ್ಜ್ಗಳು ಲಾಯರ್ಗಳಿಲ್ಲ ಇಲ್ಲಿ, ಎಲ್ಲ ದನ ಮೇಸಕ್ಕೆ ಬಂದಿರೋರು ರೈತರು, ಹಂಗೆ ಇರ್ಬೇಕು ನಾವು ಅಲ್ವಾ?
ರೈತರಂಗೆ ಬಾಳ್ಬೇಕು ಹೇಳಿ.
ಅದು ಕಾನೂನು ಐತೆ, ಅಕಸ್ಮಾತ್ ಇನ್ನೂ ಮೀರಿ ಹೋದ್ಮೇಲೆ ಅದಕ್ಕೆ ಏನೇನು ಬೇಕೋ ಅದು ಮಾಡ್ತಾರೆ ಅಲ್ವಾ? ಇವಾಗ ಯಾರ ಬಗ್ಗೆ ಆದರೂ ಕೇಳಕ್ಕೆ ಬರ್ತಾರೆ ನನ್ನ, ಕೇಳಕ್ಕೆ ನಾನೇನು ಲಾಯರ, ಜಡ್ಜ, ಪೊಲೀಸ, ನಾನೇ ಯಾರು ಅವ್ರ ಬಗ್ಗೆ ಹೇಳಕ್ಕೆ ನಾನು ಅಲ್ವಾ?
ನಾವು ರೈತರು ಅಣ್ಣ, ಬೇಕಿಲ್ಲ ಅಣ್ಣ.
ನಮ್ಗೆ ಯಾಕೆ ಬೇಕು ಅವೆಲ್ಲ? ಅದೆಲ್ಲ ಅವಶ್ಯಕತೆ ಇಲ್ಲ. ಆ ಕಾರಣಕ್ಕೆ ಈ ಮೀಡಿಯಾನ, ಈ ವಿಡಿಯೋಗಳು, ಆಮೇಲೆ ಕೆಲವೊಂದು ಆ್ಯಂಕರ್ಗಳನ್ನ, ಮೈಕ್ಗಳನ್ನ ನೋಡಿದ ತಕ್ಷಣ ಕೆಲವೊಬ್ರಕ ಉದ್ರೇಕ ಬಂದ್ಬಿಡ್ತದೆ, ಎಲ್ಲಿಲ್ದಿರ ಇರೋದು.
ಉಪ್ಪಿದಂಗೆ ಇರ್ಬೇಕಣ್ಣ.
ರೈಲುಗಳು ಎಷ್ಟು ಹೋತಾವೋ, ಫ್ಲೈಟ್ಗಳು ಎಷ್ಟು ಹೋತಾವೋ ಆ ಟೈಮಲ್ಲಿ ಅಲ್ವಾ?
ನಿಜ ನಿಜ ಅಣ್ಣ.
ಅದಾದ್ಮೇಲೆ ಇಲ್ಲ ತಪ್ಪಾಗೋಯ್ತು ಹೇಳಿದ್ದು ಅಂತಾರೆ. ಅಷ್ಟು ಮಾತ್ರಕ್ಕೆ ಏನಕ್ಕೆ ಮಾತಾಡಬೇಕು? ಮಾತಾಡ್ದಿರ ಇದ್ರೆ ಮುಗೀತಲ್ಲ. ಆ ಕಾರಣಕ್ಕೆ ಇನ್ನೂ ಒಂದು 2-3 ಚಪ್ರತ್ ಮಾಡ್ಬೇಕಪ್ಪ. ಎಲ್ರದಕ್ಕೂ ಒಳ್ಳೇದಾಗಲಿ. ಜೈ ಹಳ್ಳಿಕಾರ್.
ನೋಡಿ ಏನು ಹೈಟ್ ಇದೆ ಇದು, ನೋಡ್ಬೋದು, ತುಂಬ ಹೈಟ್ ಇದೆ.
ಸೋಕಿಗಂತೂ ಮಾತ್ರ ವ್ಯಾಪಾರ ಹೇಳಲ್ಲ. ಅವನು ಕೊಡಲ್ವ? ಅವು ಕೊಡಲ್ಲ.
ಒಂದು ಸ್ಯಾಟಿಸ್ಫ್ಯಾಕ್ಟ್ರಿ ಆಗುವಂಥ ರೀತಿಯಲ್ಲಿ ಒಂದು ಬೆಲೆ ಬಂತು ಅಂತಂದ್ರೆ ಅವ್ರವ್ರ ಹೋರಿಗಳನ್ನ ಕೊಡುವಂಥ ಒಂದು ಒಂದು ಪ್ರಾಕ್ಟೀಸ್ ಆಗ್ತಾಯಿದೆ. ಮೀನ್ಸ್ ಅಂದರೆ ಒಂದು ಕಾರ್ಯಕ್ರಮ ನಡೀತಾ ಇದೆ. ಯಾರೇ ಆಗಲಿ ಪ್ರಾಣಿ ಪ್ರಿಯರು ದಯವಿಟ್ಟು ಇಲ್ಲಿ ಒಂದು ವಿಭಿನ್ನವಾದಂಥ ತಳಿಗಳು, ಹಳ್ಳಿಕಾರ್ ತಳಿಗಳು, ಸೊ ಆಲ್ಮೋಸ್ಟ್ ಎಲ್ಲ ಥರ ತಳಿಗಳು ಬಂದಿದೆ ಇಲ್ಲಿ. ಹಸುಗಳು ನೋಡೋರು, ಇಚ್ಛೆ ಪಡೋರು, ಆಸೆ ಪಡೋರು ಯಾರು ಇದ್ರು ಅಂತಂತಂದರೆ ದಯವಿಟ್ಟು ಇಲ್ಲಿ ಬನ್ನಿ ನೋಡಿ ನನ್ನ ಸುತ್ತಮುತ್ತ ಯಾವ ರೀತಿ ಇದೆ ಅಂತ. ಇಲ್ಲಂತೂ ತುಂಬ ಟ್ರಾಫಿಕ್ ಜಾಮ್ ಆಗಿದೆ ರೋಡಲ್ಲಿ. ಸೊ ಟ್ರಾಫಿಕ್ ಕಂಟ್ರೋಲ್ ಮಾಡಲಿಕ್ಕೆ ನಮ್ಮ ಆರಕ್ಷಕರು, ಪೊಲೀಸ್ನವರು ಕೂಡ ಒಂದು ಹರಸಾಹಸ ಮಾಡ್ತಾ ಇದ್ದಾರೆ. ಸೊ ನೋಡಿ ಈ ಒಂದು ಹೈವೇ, ಈ ಹೈವೇಲೂ ಕೂಡ ತುಂಬ ಟ್ರಾಫಿಕ್ ಜಾಮ್ ಆಗಿದೆ. ಸೊ ಒಳಗೋಣ ಬನ್ನಿ, ನೋಡಿ ಎಂಟ್ರೆನ್ಸ್ ಯಾವ ರೀತಿ ಇದೆ. ಒಳ್ಳೆ ಮೇಳ ನಡೀತಾ ಇದೆಯಪ್ಪ ಈ ಕಡೆ. ಯಾರ್ಯಾರು ಪ್ರಾಣಿ ಪ್ರಿಯರಿದ್ದಾರೆ, ಯಾರ್ಯಾರು ರಾಸುಗಳ ಪ್ರಿಯರಿದ್ದೀರಾ, ಹಳ್ಳಿ ಕಾರ್ಗಳು ಯಾರ್ಯಾರು ಇದ್ದೀರಾ, ಇಲ್ಲಿ ಬಂದರೆ ಒಳ್ಳೆ ಒಂದು ವ್ಯಾಪಾರಗಳು ನಡೆಯುತ್ತೆ, ನೋಡ್ಬೋದು. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ನೋಡಿ ದಯವಿಟ್ಟು ಯಾರೇ ಆಗಲಿ ಈ ಜಾತ್ರೆಗೆ ಏನಾದರೂ ಬಂದರೆ, ಈ ಒಂದು ಪರ್ಸೆಗೆ ಏನಾದರೂ ಬಂದರೆ ತುಂಬ ಹತ್ತಿರಕ್ಕೆ ಹೋಗೋಕೆ ಹೋಗ್ಬಿಡಿ ಹೋರಿಗಳ ಹತ್ರ. ಯಾಕಂದರೆ ಇವೆಲ್ಲ ತುಂಬ ಅಗ್ರೆಸಿವ್ ಆಗಿರುತ್ತವೆ. ಸಣ್ಣ ಸಣ್ಣ ವಯಸ್ಸಾಗಿರೋದ್ರಿಂದ ಇನ್ನೂ ಒಂದು ರೀತಿ ಲೈಕ್ ಇವಕ್ಕೆ ಸ್ವಲ್ಪ ಹುಡುಗಾಟ ಜಾಸ್ತಿ ಇರುತ್ತವೆ ಈ ಒಂದು ವಯಸ್ಸಲ್ಲಿರುವಂಥ ಪ್ರಾಣಿಗಳಿಗೆ. ಸೊ ನೋಡಿ ಎಷ್ಟು ಅಗ್ರೆಸಿವ್ ಆಗಿದೆ, ಹತ್ತಿರ ಹೋದರೆ ಸಾಕು ತುಯ್ಯುತ್ತೆ. ಸೊ ಯಾರೇ ಬಂದ್ರೂ ದಯವಿಟ್ಟು ಸಾಧ್ಯ ಆಗುವಷ್ಟು ದೂರದಿಂದನೇ ನೋಡಿ. ಹತ್ರ ಇಲ್ಲಿ ನೋಡ್ಬೋದು. ಸೊ ವೀರಗಾಸೆ ಅವರಿದ್ದಾರೆ, ನಮ್ಮ ವೀರಗಾಸೆ ಪ್ರಭುಗಳು. ಸೊ ಇವರು ವೀರಗಾಸೆ ಮಾಡ್ತಾರೆ.
ಏನು ಎತ್ ಕಾಣಿಸ್ಬೇಕಾ ಬೇಡ?
ಸೊ ಇವ್ರದ್ದೊಂದು ಟೋಟಲ್ ಹೋಲ್ಸೇಲ್ ಒಂದು ಕುಟುಂಬ ಇದೆ ಇವ್ರದ್ದು. ಸೊ ಕುಟುಂಬ ಸಮೇತರವಾಗಿ ಅವರೆಲ್ಲ ಫೋಟೋ ತಗೋತಾ ಇದ್ದಾರೆ.
ನೀವು ಇಲ್ಲಿಗೆ ಬಂದ್ಬಿಡಿ. ಅವರು ಸರಸ್ವತಿ ಅಂಗಡಿ ಕಡೆ, ಇವರು ಸರಸ್ವತಿ ಅಂಗಡಿ ಕಡೆ ಬಂದ್ಬಿಡ್ರಿ, ಕವರ್ ಆಗುತ್ತೆ. ಅವನ್ನ ಹುಡುಗನ್ ಮುಂದಕ್ಕೆ ನಿಲ್ಸ್ಕೊಂಡೆ.
ಸೊ ಈ ಜಾಗದ ಪಕ್ಕದಲ್ಲೇನೆ ಇಲ್ಲಿ ಪಾರ್ಕಿಂಗ್ ಜಾಗ ಏನಿದೆ ಇದ್ರ ಪಕ್ಕದಲ್ಲೇನೆ ಇಲ್ಲೂ ಕೂಡ ಹೋರಿಗಳನ್ನ ಹಾಕೊಂಡಿದ್ದಾರೆ. ತುಂಬ ಅತ್ಯುನ್ನತವಾಗಿ ಬಹಳ ಒಂದು ಸಂಖ್ಯೆಯಲ್ಲಿ ಬಂದಿರುವಂಥ ಹೋರಿಗಳಿದೆ ಇಲ್ಲಿ ನೋಡ್ಬೋದು. ತುಂಬ ಆಕರ್ಷಕರವಾದಂಥ ಒಂದಷ್ಟು ಹೋರಿಗಳಿದೆ. ಕರುಗಳು ಕಡಸು ಅಂತ ಕರಿತೀವಿ, ವಯಸ್ಸಲ್ಲಿ ಕಮ್ಮಿ ಇದ್ರೆ ಅದನ್ನು ಕಡಸು ಅಂತ ಕರೀತಾರೆ. ನಾಲ್ಕಲ್ಲು ಎರಡಲ್ಲು ಅಂತಂತ ಈ ರೀತಿ ಅವರವರ ಒಂದು ಹಸುಗಳನ್ನ ಗುರುತಿಸ್ಕೊತಾರೆ, ಹೋರಿಗಳನ್ನ ಗುರುತಿಸ್ತಾರೆ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಎರಡೂ ಭಾಗದಲ್ಲೂ ಕಟ್ಟಿದ್ದಾರೆ ಹೋರಿಗಳನ್ನ.
ಸೊ ಸ್ನೇಹಿತರೆ, ಈ ಒಂದು ಜಾಗ ಬಂದು ಸೊ ನಮ್ಮ ಬೆಂಗಳೂರಿಂದ ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಮೈಸೂರು ಏನು ಈ ಒಂದು ಹೈವೇ ರಸ್ತೆ ಏನು ಕೂಡುತ್ತಲ್ಲ, ಏನು ಹೋಗುತ್ತಲ್ಲ, ಸೊ ಮೈಸೂರುವರೆಗೂ ಈ ಒಂದು ರಸ್ತೆಯಲ್ಲಿ ಬರುವಂಥ ಮಧ್ಯದಲ್ಲೇ ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಾಲಯ ಅಂತ ಇದೆ. ಸೊ ಈ ದೇವಾಲಯದಲ್ಲೇ ಇವತ್ತು ಈ ಒಂದು ಪರ್ಸೆ ನಡೀತಾ ಇರೋದು ಹಸುಗಳದ್ದು, ಜಾನುವಾರುಗಳದ್ದು. ಸೊ ನೋಡ್ಬೋದು, ತುಂಬ ಆಕರ್ಷಕರವಾಗಿದೆ, ತುಂಬ ಅತ್ಯುನ್ನತವಾದ ಒಂದು ಹೋರಿಗಳಿದೆ ಇಲ್ಲಿ. ಸೊ ನಾನು ನನ್ನ ಲೈಫ್ ಹಿಸ್ಟ್ರಿಲ್ಲ ಇಷ್ಟೊಂದು ಒಟ್ಟಿಗೆ ಜಾನುವಾರುಗಳನ್ನ, ರಾಸುಗಳನ್ನ ನೋಡಿಲ್ಲ. ಓ, ತುಂಬ ಅಗ್ರೆಸಿವ್ ಆಗಿರುತ್ತವೆ, ಸ್ವಲ್ಪ ಹುಷಾರಾಗಿರ್ಬೇಕು ಇಲ್ಲಿ. ಸೊ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಚಿಕ್ಕ ಚಿಕ್ಕ ಕರುಗಳನ್ನೂ ಕೂಡ ಕರ್ಕೊಂಡು ಬಂದಿದ್ದಾರೆ. ಸೊ ವ್ಯಾಪಾರ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ರೈತರು ಅವ್ರವ್ರ ಊರಿಂದ ಅವ್ರವ್ರ ಜಾನುವಾರುಗಳನ್ನ ಫ್ರೆಶ್ ಆಗಿ ತೊಳೆದು ಕ್ಲೀನ್ ಮಾಡಿ ಒಳ್ಳೆ ಮೇವು ಹಾಕಿ ಸಾಕಿರುವಂಥ ಜಾನುವಾರುಗಳನ್ನ ಕರ್ಕೊಂಡು ಬಂದಿದ್ದಾರೆ. ನೋಡ್ಬೋದು, ಇಲ್ಲೆಲ್ಲ ಕೂತಿದ್ದಾರೆ ವ್ಯಾಪಾರ ಆಗೋದಕ್ಕೆ ಕಾಯ್ಕೊಂಡು. ಸೊ ಇಲ್ಲೂ ನೋಡ್ಬೋದು, ಇಲ್ಲೂ ಹಸುಗಳಿದೆ. ಸೊ ಇಲ್ಲೊಂದಷ್ಟು ಕೆಲವು ಹಸುಗಳು ಖಾಲಿಯಾಗಿದೆ ಮೀನ್ಸ್. ಸೊ ಸ್ನೇಹಿತರೆ, ನಾನು ಇನ್ನು ಹೆಚ್ಚಿಗೆ ಏನೂ ಮಾತಾಡ್ಲಿಕ್ಕಾಗಲ್ಲ, ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ಈಗ ಎಲ್ಲ ಪ್ರತಿಯೊಂದನ್ನು ಒಂದೊಂದೇ ನಾನು ತೋರಿಸ್ಕೊಂಡು ಹೋಗ್ತೀನಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ. ಇಲ್ಲಿ ನೋಡ್ತಾ ಇದ್ರೆ ಇವತ್ತೆಲ್ಲ ಮುಗಿಯಲ್ಲ, ಅಷ್ಟೊಂದಿದೆ ಇಲ್ಲಿ, ತುಂಬ ಇದೆ ಇಲ್ಲಿ. ನೋಡ್ತಾ ಇದ್ರೆ ನೋಡ್ತಾನೆ ಇರ್ತೀವಿ. ಸೊ ಸಾಧ್ಯ ಆಗುವಷ್ಟು ಬೇಗ ಬೇಗ ನಿಮ್ಮನ್ನು ಈ ಒಂದು ಮೇಳನ ಕಂಪ್ಲೀಟಾಗಿ ತೋರಿಸಿ ಮುಗಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನೋಡ್ಬೋದು,
ಅದ ಅರ್ಧ ಅರ್ಧ ಅಕ್ಕರ 50.
ನೋಡಿ ಇಲ್ಲೂ ಇದೆ, ಇಲ್ಲೂ ಇದ್ದಾವೆ ನೋಡಿ. ಅವರವರು ಊರುಗಳಿಂದ ಅವರವರೇ ಒಂದು ಗಾಡಿ, ಟ್ರ್ಯಾಕ್ಟ್ರು, ಲಾರಿ ಏನು ತೊಗೊಂಡು ವ್ಯವಸ್ಥೆ ಏನು ಮಾಡ್ಕೊಂಡು ಬಂದಿರ್ತಾರೆ ಟ್ರಾವೆಲಿಂಗ್ಗೆ. ಸೊ ಅದ್ರ ಜೊತೆಲೇ ಅವ್ರು ಬರ್ಬೇಕಾದ್ರೇ ಹುಲ್ಲು, ಅದಕ್ಕೇನು ಆಹಾರ ಇದೆಲ್ಲ ಸೇರಿಸ್ಕೊಂಡೆ ತೊಗೊಂಬಂದ್ಬಿಟ್ಟಿದ್ದಾರೆ. ನೋಡ್ಬೋದು. ಹೌದು, ಇದೊಂದು ಮುಂಜಾಗ್ರತಾ ಕ್ರಮವಾಗಿ ಈ ನಮ್ಮ ರೈತರುಗಳು ಇದೊಂದು ಒಳ್ಳೆ ಒಂದು ಇದು ಪ್ಲ್ಯಾನ್ ಮಾಡ್ತಾರಪ್ಪ. ಎಲ್ಲೇ ಹೋದ್ರೂ ಅವರ ಜಾನುವಾರುಗಳನ್ನ ಕರ್ಕೊಂಡು ಹೋದ್ರೂ ಅವ್ರಿಗೂ ಆಗುವಷ್ಟು, ಅವ್ರ ಜಾನುವಾರುಗಳಿಗೂ ಆಗುವಷ್ಟು ಒಂದಷ್ಟು ಮೇವುಗಳನ್ನ ಅವ್ರ ಗಾಡಿಲೇನೆ ತುಂಬಿಕೊಂಡು ಹಾಕೊಂಡೇ ಬಂದ್ಬಿಡ್ತಾರೆ. ನೋಡ್ಬೋದು, ಎಲ್ಲ ಟೆಂಪೋದಲ್ಲಿ, ಟ್ರಕ್ಕಲ್ಲಿ, ಆ್ಯಪ್ ಆಟೋಗಳಲ್ಲಿ ಇದೆ, ಈ ಥರದ ಎಲ್ಲ ಇದರಲ್ಲೂ ಬಂದಿದ್ದಾರೆ. ಇಲ್ಲಂತೂ ಸ್ನೇಹಿತರ ನೋಡ್ಬೋದು, ಇಲ್ಲಿ ತುಂಬ ಒಂದು ಅಸಾಧ್ಯವ ಇದನ್ನು ನೋಡಲಿಕ್ಕೆ. ನೋಡಿ ಇಲ್ಲಿ ನಮ್ಮ ಊರುಗಳಲ್ಲಿ ಸಿಟಿ ಒಳಗಡೆ ಈ ರೀತಿ ಯಾವುದಾದ್ರೂ ಸಿಗುತ್ತಾ? ಈ ರೀತಿ ಒಂದು ಮೇಳ ನೋಡ್ಲಿಕ್ಕಾಗತ್ತಾ? ಈ ರೀತಿ ಒಂದು ಸಂಭ್ರಮ ಮನೆ ಮಾಡಿರುವಂಥ ಜಾಗಗಳನ್ನ ನಾವು ಸಿಟಿ ಒಳಗಡೆ ಎಲ್ಲಾದರೂ ನೋಡ್ಲಿಕ್ಕಾಗತ್ತಾ? ನೋಡ್ಬೋದು ಕೆಲವೊಂದು ಕಡೆ. ಆದರೆ ಈ ಥರ ಒಂದು ಹಳ್ಳಿ ಸೊಬಗು, ಈ ಒಂದು ಹಳ್ಳೀಲಿ ನಡೀತಾ ಇರೋವಂಥ ಒಂದು ಆಚರಣೆ ಏನಿದೆ, ಈ ಒಂದು ಮೇಳ ಅಂತೀವಲ್ಲ, ಇದು ನಮ್ಮ ರೈತರುಗಳಿಗೆ ಮತ್ತು ನಮ್ಮ ಬಾಂಧವರಿಗೆ ಎಲ್ಲರಿಗೂ ತುಂಬ ಉಪಯೋಗ ಆಗುವಂಥ ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಎಷ್ಟೋ ಜನಕ್ಕೆ ಅವ್ರುಗಳಿಗೆ ಹೋರಿಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಕನ್ಫ್ಯೂಷನಲ್ಲಿ ಇರ್ತಾರೆ. ಸೊ ಈ ರೀತಿ ಒಂದು ಮೇಳಗಳಾಗಲಿ ಅಥವಾ ಒಂದು ರಾಸು ಪ್ರದರ್ಶನಗಳಾಗಲಿ ಆಯೋಜಿಸೋದ್ರಿಂದ, ಅವಾಗವಾಗ ಈ ಥರ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರಿಂದ ಸೊ ಎಲ್ಲರಿಗೂ ಒಂದು ಅರಿವು ಮೂಡುತ್ತೆ, ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ಒಂದು ಈ ಮೇಳ ನಡೀತಾ ಇದೆ, ಇಲ್ಲಿ ಹೋದರೆ ಒಂದಷ್ಟು ಹಸುಗಳು ಹೋರಿಗಳು ನೋಡ್ಲಿಕ್ಕೆ ಸಿಗುತ್ತವೆ. ನಾವು ಖರೀದಿ ಮಾಡಬೇಕು ಅನ್ನೋದಿತ್ತು ಅಂದರೂ ಇಲ್ಲೂ ಬಂದು ಖರೀದಿ ಮಾಡ್ಬೋದು ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ಸೊ ನೋಡಿ ಇಲ್ಲಿ ಎಷ್ಟೊಂದಿದೆ ಇಲ್ಲಿ. ಸೊ ನೋಡಿ ಸ್ನೇಹಿತರೆ, ಎಷ್ಟೊಂದಿದೆ ಇಲ್ಲಿ ಹಸುಗಳು.
ಅವರಿಗೆ ನೋಡಿ, ಇವರು ಇಲ್ಲೇ ಇಲ್ವಾ?
ಸೊ ಇಲ್ಲಿ ನೋಡ್ಬೋದು. ನಾನು ಇವಾಗ ಎಲ್ಲಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಸ್ನೇಹಿತರೆ, ನಮ್ಮ ಈ ಒಂದು ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನ ಏನಿದೆ, ಇದರ ಬಲಭಾಗದಲ್ಲೂ ಕೂಡ ಇಲ್ಲೊಂದು ಟೆಂಟ್ಗಳು ಹಾಕಿದ್ದಾರೆ. ನಾನು ಆಗಲೇ ನಿಮಗೆ ತೋರಿಸಿದ್ದೆಲ್ಲ ಎಡಭಾಗದಲ್ಲಿದ್ದೆ. ಸೊ ಎಡಭಾಗದಲ್ಲಿ ಅವ್ರೇನೇನೋ ಒಂದು ಜಾನುವಾರುಗಳನ್ನ, ರಾಸುಗಳನ್ನ ಕರ್ಕೊಂಡು ಬಂದು ಪ್ರದರ್ಶನಕ್ಕೆ ಇಟ್ಟಿದ್ರು. ಕುದುರೆಗಳನ್ನು ನಾನೇನು ತೋರಿಸಿ ಅದೆಲ್ಲ ಎಡಭಾಗದಲ್ಲಿರುವಂಥ ಒಂದು ಟೆಂಟು. ಸೊ ನಾನಿವಾಗ ಬಂದಿರೋದು ಬಲಭಾಗದಲ್ಲಿರುವಂಥ ಒಂದು ಜಾಗಕ್ಕೆ ಬಂದಿದ್ದೀನಿ. ಇಲ್ಲೂ ಕೂಡ ನೋಡ್ಬೋದು, ಇಲ್ಲೂ ಕೂಡ ತುಂಬ ವೆರೈಟಿ ವೆರೈಟಿ ಹಸುಗಳನ್ನ, ಹೋರಿಗಳನ್ನ ತಂದು ನಿಲ್ಸ್ಕೊಂಡಿದ್ದಾರೆ. ಈ ಒಂದು ಮೇಳದಲ್ಲಿ ಸಾಕಷ್ಟು ಹಲವಾರು ಜನಗಳು, ರೈತರುಗಳು ಇಲ್ಲೆಲ್ಲ ಸೇರಿದ್ದಾರೆ ಇವತ್ತು. ನೋಡ್ಬೋದು ಇಲ್ಲೂ ಕೂಡ ನೋಡಿ, ವ್ಯಾಪಾರ ಮಾತಾಡ್ತಿದ್ದಾರೆ. ಕೂತ್ಕೊಂಡೆಲ್ಲ ವ್ಯಾಪಾರ ಮಾತಾಡ್ತಿದ್ದಾರೆ. ಕರು ನೋಡಿ ಸ್ನೇಹಿತರೆ ಯಾವ ರೀತಿ ಇದೆ ಅಂತಂತೇಳಿ.
ಯಾವ ಚಾನೆಲು?
Sir YouTube channel, Chakravyuha YouTube channel ಅಂತ.
ಯಾವುದು? ಚಕ್ರವ್ಯೂಹ.
ಸೊ ಸ್ನೇಹಿತರಲ್ಲಿ ನೋಡ್ಬೋದು ನೋಡಿ, ಇಲ್ಲೂ ಒಂದು ಆಕರ್ಷಕರವಾಗಿರುವಂಥ ಒಂದು ಹೋರಿ ಇದೆ, ಇಲ್ಲೂ ನೋಡ್ಬೋದು, ಚೆನ್ನಾಗಿದೆ. ಅಣ್ಣ ಯಾವ ಊರಣ್ಣ ನೀವು? ಚನ್ನಪಟ್ಟಣ. ಸೊ ನಮ್ಮ ಚನ್ನಪಟ್ಟಣ ಗ್ರಾಮಸ್ಥರು ಇವರು. ಗೌಡ್ರ ಯಾವ ಊರು? ಯಾವ ಊರು ಗೌಡ್ರ? ಹಾಂ, ಯಾವ ಊರು? ಹೊಂಗ್ನೂರು. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಎರಡು ಸ್ವಲ್ಪ ದೊಡ್ಡದಾಗಿರುವಂಥ ಒಂದು ಎರಡು ಹೋರಿ ಇದೆ, ನೋಡ್ಬೋದು. ಇಲ್ಲಿ ಝೂಮ್ ಮಾಡಿ ತೋರಿಸ್ತೇನೆ.